Audio Jungle. Audio Jungle.
ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಂದ ತರಾಟೆಗೆ ತೆಗೆದುಕೊಂಡ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಪಟ್ಟಣದ ಲೋಕೋಪಯೋಗಿ ಇಲಾಖಾ ಕಚೇರಿಗೆ ಶಾಸಕರಾದ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ರವರು ದಿಢೀರ್ ಭೇಟಿ ನೀಡಿ ಪ್ರಗತಿ ಪರಿಶೀಲನೆ ನಡೆಸಿದರು. ನಂತರ ಉಪಸ್ಥಿತರಿದ್ದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡರು. ಕೆಲವು ಗ್ರಾಮೀಣ ರಸ್ತೆಗಳ ದುಸ್ಥಿತಿ ಹೇಳತೀರದಾಗಿದೆ. ಕೆಲವು ರಸ್ತೆಗಳನ್ನು ರಸ್ತೆ ಬದಿಯಲ್ಲಿನ ಗಿಡ ಕಂಟಿಗಳು ಆವರಿಸಿಕೊಂಡಿದ್ದು, ಹಲವೆಡೆಗಳಲ್ಲಿ ರಸ್ತೆಗಳೇ ಕಾಣದಾಗಿವೆ. ಇನ್ನು ಹಲವೆಡೆಗಳಲ್ಲಿ ಗೇಣುದ್ದದ ಮೊಳಗಾತ್ರದ ಆಳವಾದ ಗುಂಡಿಗಳು ಹೊಂದಿವೆ. ಕ್ಷೇತ್ರವನ್ನ ಗುಂಡಿ ಮುಕ್ತ ಹಾಗೂ ಜಂಗಲ್ ಮುಕ್ತ ರಸ್ತೆಗಳುಳ್ಳ ತಾಲೂಕಾಗಿ ಅಭಿವೃದ್ಧಿಪಡಿಸುವ ಕನಸನ್ನ ತಾವು ಹೊಂದಿರುವುದಾಗಿ ಅವರು ತಿಳಿಸಿದರು. ರಸ್ತೆಗಳು ಅಭಿವೃದ್ಧಿಯ ಸೂಚಕವಾಗಿದ್ದು, ಗುಂಡಿ ಮುಕ್ತ ಹಾಗೂ ಜಂಗಲ್ ಮುಕ್ತ ರಸ್ತೆಗಳನ್ನಾಗಿ ಮಾಡಲಿಕ್ಕೆ ಎಲ್ಲರೂ ಪಣ ತೊಡಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಅವರು ತಿಳಿಸಿದರು. ರಸ್ತೆಗೆ ಅಂಟಿಕೊಂಡಿರುವ ಹಾಗೂ ರಸ್ತೆಗೆ ಚಾಚಿಕೊಂಡಿರುವ ಗಿಡಗಂಟಿಗಳಿಂದಾಗಿ ವಾಹನಗಳ ಸುಗಮ ಸುರಕ್ಷಾ ಚಾಲನೆಗೆ ಅಡ್ಡಿ ಉಂಟಾಗ್ತಾ ಇದ್ದು, ವಾಹನಗಳ ಅಪಘಾತದಿಂದಾಗಿ ವಾಹನ ಸವಾರರು ಖಾಯಂ ಅಂಗವೈಕಲ್ಯತೆಗೆ ಒಳಗಾಗಬಹುದು. ಗಂಭೀರ ಸ್ವರೂಪದ ಅಪಘಾತದಿಂದಾಗಿ ಸಾವು ಸಾವು ಸಹ ಸಂಭವಿಸಬಹುದಾಗಿದೆ ಅಂತ ಹೇಳಿದರು. ಕಾರಣ ಇಲಾಖೆಯ ಅಧಿಕಾರಿಗಳು ಶೀಘ್ರವೇ ಸುಗಮ ಸುರಕ್ಷೆ ಹಾಗೂ ಕ್ಷೇತ್ರದ ಎಲ್ಲ ರಸ್ತೆಗಳನ್ನು ಗಿಡಗಂಟಿಗಳಿಂದ ಮುಕ್ತಗೊಳಿಸಬೇಕು ಅಂತ ಹೇಳಿದರು. ಕ್ಷೇತ್ರದ ಎಲ್ಲ ರಸ್ತೆಗಳನ್ನು ಗುಂಡಿ ಮುಕ್ತಗೊಳಿಸಬೇಕು. ಕೆಲವೆಡೆಗಳಲ್ಲಿ ರಸ್ತೆಗಳನ್ನು ನಿರ್ಮಿಸಲಾಗಬೇಕು ಮತ್ತು ಹಲವೆಡೆಗಳಲ್ಲಿ ಪುನರ್ ನಿರ್ಮಾಣ ಮಾಡ ಮಾಡಲಾಗ್ತಾ ಇರ್ತದೆ ಅಂತ ಹೇಳಿದರು. ಇನ್ನು ಕೆಲವೆಡೆ ನೂತನ ರಸ್ತೆ ನಿರ್ಮಾಣ ಪ್ರಗತಿಯಲ್ಲಿರ್ತವೆ. ಇವೆಲ್ಲ ಕಾಮಗಾರಿಗಳನ್ನು ಶೀಘ್ರವೇ ಪೂರ್ಣಗೊಳಿಸಬೇಕು ಅಂತ ಅವರು ಈ ಸಂದರ್ಭದಲ್ಲಿ ಹೇಳಿದರು. ಜನಪ್ರತಿನಿಧಿಯಾದ ತಾವು ಜನಸಾಮಾನ್ಯರೊಂದಿಗೆ ವಿಶ್ವಾಸ ಹೊಂದಿರಬೇಕಾದರೆ ಭರವಸೆಗಳನ್ನು ಸಕಾಲಕ್ಕೆ ಸಮರ್ಪಕವಾಗಿ ಸರ್ವರಿಗೂ ಪೂರೈಸುವ ಮೂಲಕ ಈಡೇರಿಸಬೇಕಾಗಿದ್ದು, ಕಾರಣ ಇಲಾಖೆ ಅಧಿಕಾರಿಗಳು ಸ್ಪಂದಿಸಬೇಕು ಅಂತ ಹೇಳಿದರು. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು, ಇಂಜಿನಿಯರ್ಗಳು, ಇಲಾಖೆಯ ಎಲ್ಲ ಸಿಬ್ಬಂದಿಯವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅಂತ ಪ್ರಾಬ್ಲಮ್ ಇದೆ ಅಲ್ಲ. The- the- ಈಗ ಒಬ್ಬರು ಜವಾಬ್ದಾರಿ.
ಅಲ್ಲ, ಅವ್ರು ಹೇಳಿದ ತಕ್ಷಣ ನಾನು ಮುಗಿಸ್ಬಿಟ್ಟಿದ್ದೀನಿ.
ಈಗ ಈಗ ನಾನು ಅದನ್ನೇ ಹೇಳೋದು. ಈಗ ನಾನು ನನಗೆ ನೀವು ಮನಸ್ಸಿಂದ ಕೆಲಸ ಮಾಡಬೇಕು. ನಾವು ಇಲ್ಲಿ ಏನೋ ಗೌರ್ಮೆಂಟು ನೀವು ಮಾಡಿದ್ರೇನು, ನೀವಿದ್ರೇನು, ಇನ್ನೊಬ್ರು ಇದ್ರೇನು ಅಂತೆಲ್ಲ, ಆಯಿತಾ? ನಾನು ನಾನು ಇದು ಇದು ನನ್ನ ಕನಸು ನಮ್ಮ ತಾಲೂಕು, ಅರ್ಥ ಆಯ್ತಾ? ನಾನು ನಾನು ಈಗ ನಾನು ನಾನು ದಿನ ನಾನು ಹಳ್ಳಿಗಳಲ್ಲೇ ಓಡಾಡ್ತಾ ಇದ್ದೀನಿ. ದಿನ ಅರವತ್ತು ಎಪ್ಪತ್ತು ಕಿಲೋಮೀಟ್ರು, ಹದಿನೈದು ಇಪ್ಪತ್ತು ಹಳ್ಳಿ ಹೋಗ್ತಾ ಓಡಾಡ್ತೀನಿ. ಸೊ ನನ್ನ ತಲೆಯಲ್ಲೆಲ್ಲ ಈಗ ಮ್ಯಾಪ್ ಎಲ್ಲ ರಿಜಿಸ್ಟರ್ ಆಗಿಬಿಟ್ಟಿದೆ, ಅರ್ಥ ಆಯ್ತಾ? I don't want to see any potholes, I don't want to see any jungle ಕ ಜಂಗಲ್ ಇದು, ಅರ್ಥ ಆಯ್ತಾ? ಈಗ ಯಾವಾಗ ಎಲ್ಲರಿಗೂ ಎಲ್ಲ ರಾಜ್ಯಗಳಲ್ಲಿ ಎಲ್ಲ ಜಿಲ್ಲೆಯಲ್ಲಿ ರಾ ಬೇರೆ ತಾಲೂಕಲ್ಲಿ ಬಂದಾಗೆ ನಮಗೂ ವರ್ಷಕ್ಕೆ ಒಂದೇ ಸರಿ ಗ್ರ್ಯಾಂಟ್ ಬರುತ್ತೆ, ಒಂದೇ ಬರ್ತದೆ. ನೀವು ಓಡಾಡ್ತಿರ್ತೀರಿ ನಿಮ್ಮ ಸೆಕ್ಷನ್ಗಳು. ನನಗೇನಪ್ಪ ಅಂತಂದರೆ ನಿಮ್ಮ ಫೀಲ್ಡು, ನಿಮ್ಮ ಡಿವಿಷನು, ನಿಮ್ಮ ಏರಿಯಾ, ಅರ್ಥ ಆಯ್ತಾ? ನೀವು you should be expert. ನಮ್ಗೆ ಹೇಳ್ಬೇಕು, ಸರ್ ಹಿಂಗೆ ತೊಂದರೆ ಇದೆ, ಹಿಂಗೆ ಆಗ್ತದೆ. ಯಾರಾದರೂ ಒಬ್ಬರು ಆದರೂ, ಅರ್ಥ ಆಯ್ತಾ, ಅಟ್ಲೀಸ್ಟ್ ಗ್ರೂಪಲ್ಲಾಗಲಿ ಇಷ್ಟರವರೆಗೆ ಆಗ್ಲೂ ಸರ್ ಇಷ್ಟು ತೊಂದರೆ ಇದೆ ಇಲ್ಲಿ, ಇಷ್ಟು ಜಂಗಲ್ ಬೆಳೆದಿದೆ, ಅರ್ಥ ಆಯ್ತಾ? ನಾನು ಸಿ ಬೇರೆ ಏನಾದರೂ ತಲೆ ಕೆಡಿಸ್ಕೊಳ್ಳಲ್ಲ, ಜೀವಕ್ಕೆ ಅಟ್ಮೋಸ್ಟ್ ಇಂಪಾರ್ಟೆಂಟ್ ಕೊಡ್ತೀನಿ, ಅರ್ಥ ಆಯ್ತಾ? ಒಂದು ಸಿಂಪಲ್ ಜಂಗಲಿಂದ ಎದುರುಗಡೆ ಬಂದು ಹೊಡೆದ್ರೆ ಅವ್ನ ಜೀವ ಹೋಯ್ತು, ಅರ್ಥ ಆಯ್ತಾ? ಇಮ್ಯಾಜಿನ್ ಮಾಡಿ ಅವರು ಅವರು fate of death that family, ಅರ್ಥ ಆಯ್ತಾ? ಅಂತ ತುಂಬ ಹಾಕ್ತಾ ಇದ್ದಾವೆ, ಅರ್ಥ ಆಯ್ತಾ? ಗುಂಡಿಗಳಾಗಿರ್ಬೋದು, ಇದ್ರದ್ದಾಗಿರ್ಬೋದು, ಅರ್ಥ ಆಯ್ತಾ? ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಾನು ಹಿಂದ್ಗಡೆ ನಾನು ಹೇಳ್ತಾ ಇಲ್ಲ, ನಮ್ಮ ಪೀರಿಯಡಲ್ಲಿ, ಅರ್ಥ ಆಯ್ತಾ? ಅದು ಗುಂಡಿ ಮುಕ್ತ ಆಗಬೇಕು, ಆಯಿತಾ, ಜಂಗಲ್ ಮುಕ್ತ ಆಗಬೇಕು. ಈಗ ಮಳೆ ಚೆನ್ನಾಗಿ ಬಂದಿದೆ, ಅಫ್ಕೋರ್ಸ್ ಬರ್ತದೆ, ಒಂದು ತಿಂಗಳಲ್ಲಿ ಮತ್ತೆ ಬೆಳ್ಕೊಳ್ತದೆ, ಅರ್ಥ ಆಯ್ತಾ? ಸರ್ ಹಿಂಗಿದೆ ಏನು ಮಾಡೋಣ ಅಂತೆಲ್ಲ ಆಯ್ತು, ಏನೋ ಒಂದು ಚಿಕ್ಕದು ಎಮ್ ಎಲ್ ಎ ಗ್ರಾಂಟ್ ಕೊಡ್ತೀವಿ, ಅರ್ಥ ಆಯ್ತಾ? ಎಲ್ಲ ಒಂದು ಸೇವಿಂಗ್ಸ್ ಅಮೌಂಟ್ ಕೊಡ್ತೀವಿ, ಅರ್ಥ ಆಯ್ತಾ? ಫಸ್ಟ್ ನೀವು ಮಾಡ್ರಪ್ಪ, ಅರ್ಥ ಆಯ್ತಾ? ನಾನು ಸಿ ನೀವೆಲ್ಲ ತಿಳುವಳಿಕೆ ಇದ್ದೀರಿ, ಅರ್ಥ ಆಯ್ತಾ? ಯಾರು ನಮ್ಮ ಹಳ್ಳಿಗಳಲ್ಲಿ ಬಂದು ಇಟ್ಕೊಂಡಿರ್ತಾರೆ ದಡ್ರು, ಅರ್ಥ ಆಯ್ತಾ? ಅವ್ರಿಗೆ ಬೈದು ನಾನು ಹೇಳ್ಬೋದು, ಅರ್ಥ ಆಯ್ತು? ನೀವೆಲ್ಲ ಕಷ್ಟಪಟ್ಟು ಎಕ್ಸಾಮ್ ಬರೆದು ನೀವೆಲ್ಲ ಆಯ್ಕೆಯಾಗಿ ಬಂದಿರ್ತೀರಿ, ನಾವು ಹೆಂಗೆ ನಿಮ್ಗೆ ಬೈದು ಹೇಳೋದು? ಬಟ್ ನನಗೆ ತಾಳ್ಮೆ ಮೀರ್ತಾ ಇದೆ, ಆಯಿತಾ? ಎರಡೆರಡು ತಿಂಗಳು ಒಂದೊಂದು ಟೆಂಡರ್ಗಳಿಗೆ ಹೋಗೋದಕ್ಕೆ ಒಂದೊಂದು ಕೋಟಿದು ಕೂಡ್ಲಿಗಿ ಟೌನ್ನಲ್ಲಿ ಅಷ್ಟೇ. ನಾನು ಎಸ್ ನಮ್ಮ ಮುಖಂಡರಿಗೆ ಆನ್ಸರೇ ಮಾಡೋಕ್ಕಾಗ್ತಾಯಿಲ್ಲ ನನಗೆ, ಅರ್ಥ ಆಯ್ತಾ? ಅವ್ರಿಗೆ ಏನಾಗ್ಬಿಟ್ಟಿದೆ, ಸುಳ್ಳು ಹೇಳ್ತಾರೇನೋ ಎಮ್ ಎಲ್ ಎರು ಸುಮ್ಮನೆ ಅಂತೇಳಿ. ನಮಗೆ ಅದು ತಗೊಂಡು ಅಭ್ಯಾಸ ಇಲ್ಲ ಆ ಥರ ಅಗ್ಲಲ್ಲ ಅಗ್ಲಲ್ಲ ಹೇಳಿ.
ಏನು ಸಮಸ್ಯೆ ಇದೆ?
ಇದೇ ನಿರ್ಮಿತಕ್ಕೆಲ್ಲ ಕೊಟ್ಟಿದ್ರೆ, ಹ್ಯಾಬಿಟೇಟ್ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಕೆಲಸನೇ ಮುಗಿಸ್ಕೊ ಮುಗಿಸ್ಬಿಡೋರು. ಕೆ ಆರ್ ಡಿ ಎಲ್ಲ ಕೊಟ್ಟಿದ್ದಾರೆ, ಆ ಕೆ ಆರ್ ಡಿ ಎಲ್ಲಲ್ಲೇ ಅಲ್ಲೊಂದು ಕೆಟ್ಟ ಡಿಪಾರ್ಟ್ಮೆಂಟ್ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಿ ಈಗ ಒಳ್ಳೆ ಎ ಡಬ್ಲ್ಯೂನು ಅಲ್ಲೂ ಡಬಲ್ ಇ ಬಂದಿದೆ, ಅರ್ಥ ಆಯ್ತಾ? ಈಗ ನಿಸಿ ನೀವು ನೀವು ನಿರುದ್ಯೋಗಿಗಳಾಗ್ತೀರ ಅಷ್ಟೇ, ಅರ್ಥ ಆಯ್ತಾ? ನಿಮಗೆ ಈಗ ಅಟ್ಲೀಸ್ಟ್ ಇಷ್ಟು ಹಳೆ ಡಿಪಾರ್ಟ್ಮೆಂಟು ನಮ್ಮ ಸಾಹೇಬ್ರ ಕೈಯಲ್ಲಿದ್ದಾರೆ, ಮಿನಿಸ್ಟರ್ ಸಾಹೇಬರು, ಅರ್ಥ ಆಯ್ತಾ? ಕೇಳಿದ್ನ ನಮಗೆ ಎಲ್ಲ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅದಕ್ಕೆ ತಕ್ಕನಾಗೆ ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ ಮತ್ತೆ ನಾನು ಯಾವ ಗ್ಯಾರಂಟಿ ಮೇಲೆ, ಯಾವ ಧೈರ್ಯದ ಮೇಲೆ ಅಡಿಷನಲ್ ಕೆಲಸ ತರಲಿ? ಒಂದು ದಿವಸ ಒಬ್ರು ನನಗೆ ಸರ್ ಇಂಥ ತೊಂದರೆ ಆಗಿದೆ ಅಂತಲ್ಲ, ಎಲ್ಲಿ ನೋಡಿದ್ರು ಗುಂಡಿಗಳು ಬಿದ್ದಿದ್ದಾವೆ, ಎಲ್ಲಿ ನೋಡಿದ್ರು ಇದು ಬಿದ್ದಿದ್ದಾವೆ, ಜಂಗಲ್ ಬೆಳ್ಕೊಂಡಿದೆ.
ಮೇಂಟೆನೆನ್ಸ್ ಮಾಡಿದ್ದಾರೆ ಸರ್, ಮತ್ತು ಮಳೆ ಬಂದು ಸ್ವಲ್ಪ
ಅಲ್ಲ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕ ನಾನೇ ದಿನ ಓಡಾಡ್ತೀನಲ್ಲ ರೀ, ಕಕ್ಕುಪ್ಪಿಗೆ ಓಡಾಡ ಕಕ್ಕುಪ್ಪಿಂದನೇ ಬರಬೇಕು, ಇಲ್ಲಿ ಕೆರೆಕಲ್ ರೇಟಿಂದ ಬರಬೇಕು. ಅಟ್ಲೀಸ್ಟ್ ಒಂದು ಸಣ್ಣದು, ಈಗ ನನಗೆ ಬೇಡಪ್ಪ ಡಾಕ್ಟ್ರು ನನ್ನ ಇದು ಬೇಡ, ಅಟ್ಲೀಸ್ಟ್ ಒಂದು ಶಾಸಕರು ದಿನಾ ಕ್ಷೇತ್ರದಲ್ಲಿದ್ದಾರೆ, ಇಲ್ಲಿ ಓಡಾಡ್ತಾ ಇದ್ದಾರೆ, ಅಟ್ಲೀಸ್ಟು ಅವ್ರು ಓಡಾಡ್ತಾ ಇದ್ದಾರೆ, ಅವ್ರು ಕೇಳೋಕ್ಕೆ ಮುಂಚೆ ಒಂದು ಸ್ವಲ್ಪ ಏನಾದ್ರು ಮುಚ್ಚೋಣ ಅಂತ, ಅರ್ಥ ಆಯ್ತಾ? ಯಾಕೆ ಮುಟ್ತೀರಿ, ಏನೋ ಒಂದು ಕಲ್ಲು ಹಾಕ್ತೀರಿ, ಮಣ್ಣು ಹಾಕ್ತೀರಿ, ಒಂದು ಗಂಟೆಲಿ ಕಿತ್ತೋಗಿರ್ತದೆ. ಅಟ್ಲೀಸ್ಟ್ ನೀವು ಮತ್ತೆ ಇಂಜಿನಿಯರ್ ಅಂತಂದರೆ ಏನಾದರೂ ಸಣ್ಣ ಪುಟ್ಟ, ಇಲ್ಲ ಸರ್ ನಮ್ಮ ಹತ್ರ ಅನುದಾನ ಮುಗಿದೋಗಿದೆ ಅಂತಂದರೆ ನಾವು ಏನಾದರೂ ಮಾಡ್ತೀವಿ.
ಸರ್ ಲಾಸ್ಟ್ ಇಯರ್ ಏನಾಯ್ತು ಸರ್ ಅಂದ್ರೆ ಮೇಂಟೆನೆನ್ಸ್ ಅಲ್ಲ ಸರ್, ಅದೇ ಸರ್, ಎಲ್ಲರ ನಡುವೆ ಸರ್ ಹೇಳೋದು.
ಅಲ್ಲ, ನಿಮ್ಮೊಬ್ರಿಗೆಲ್ಲ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಹ್ಞೂ
ಏನಾಯ್ತು ಸರ್ ಅಂದ್ರೆ ನಮ್ಮಲ್ಲಿ ಪಾಟ್ ಹೋಲ್ಸು ಸಿಕ್ಕಾಪಟ್ಟೆ ಬಿದ್ದುಬಿಟ್ಟಿದೆ sir.
ಹ್ಞೂ
Last before last year ಸಿಕ್ಕಾಪಟ್ಟೆ ಮಳೆ ಬಂದು ಪಾಟ್ ಹೋಲ್ಸು ಸಿಕ್ಕಾಪಟ್ಟೆ ಬಿದ್ದಿದ್ವು. ಬಟ್ ಏನಾಯ್ತು ಅಂದರೆ ನಮಗೆ ಅನುದಾನ ಕೊಡೋದು ರೆಸ್ಟ್ರಿಕ್ಷನ್ ಮಾಡಿದ್ರು ಸರ್. ಹಾಗಾಗಿ ನಾವು ಏನು ಮಾಡಿದ್ವಿ, ಅಲ್ಲಿಗೆ ಅವ್ರು ಹಿಡ್ಕೊಂಡು ಕಾಂಟ್ರಾಕ್ಟ್ರನ್ನ ಎಲ್ಲದೂ ಮಾಡಿಸಿದ್ವಿ ಸರ್. ಈಗ ಮತ್ತೆ ಅವರು ಮತ್ತೆ ಈಗ ಮಳೆ ಬಂದೈತಲ್ಲ ಸರ್, ಮತ್ತೆ ಈಗ ಬಿದ್ದಿದೆ ಸರ್. ಈಗ ಮಾಡ್ರಿ ಅಂದ್ರೆ ಅವ್ರು ನಮಗೆ ಹೀಗೆ ಮಾಡಿರೋದೇ ವರ್ಕೌಟ್ ಆಗಲ್ಲ ಸರ್. ಆಮೇಲೆ ಪೇಮೆಂಟ್ಗಳು ಇನ್ ಟೈಮಲ್ಲಿ ಆಗಲ್ಲ ಸರ್. ಈಗ ತರ್ಟಿ ಫಿಫ್ಟಿ ಎಲ್ಲ ಮೇಂಟೆನೆನ್ಸ್ ಅವರು ಅವರು ಕೂಡ ಹ್ಞೂ ಸರ್, ಮುಂಚೆ ಸರ್, but
ಅಲ್ಲ, ಈಗ ಈ ವರ್ಷದಿಂದ ಅಷ್ಟೇನಾ? ಇದು ಮುಂಚೆಯಿಂದನೂ ಇದ್ಕೊ ಬಂದಿದಲ್ವಾ? Thirty fifty four
ಇಲ್ಲ, ಹೋದ ವರ್ಷ ಆಗ್ತೀವಿ sir.
Restriction ಆಗಿರೋದ್ರಿಂದ
fifty fifty four.
ಹೋದ ಲಾಸ್ಟ್ ಇಯರ್ ಟೂ ಇಯರ್ಸಿಂದ ಎಲ್ಲ ಅಪ್ಡೇಟ್ ಪೇಮೆಂಟ್ ಆಗ್ತಿತ್ತು ಸರ್.
ಹ್ಞೂ
ಹೋದ ವರ್ಷದಿಂದ ಈ ವರ್ಷ ಎರಡು ವರ್ಷದಿಂದ ಪೇಮೆಂಟ್ ಆಗಿದೆ ಸರ್.
ಸ್ವಲ್ಪ ಇದಾಗಿದೆ ಸರ್, ಪೇಮೆಂಟ್ ಆಗಿಲ್ಲ ಸರ್.
ಮಾಡಿದ್ರೆ ಪಾಟೋಲ್ ಮಾಡಿದ್ರೆ.
ಆಮೇಲೆ ಮೇಂಟೆನೆನ್ಸ್ ಕಾಸ್ಟ್ ಪರ್ ಕಿಲೋಮೀಟ್ರೂ ಕಡಿಮೆ ಆಗಿದೆ ಸರ್. ಹಾಗಾಗಿ ಬಿಫೋರ್ ಲಾಸ್ಟ್ ಇಯರ್ಗಿನ ಲಾಸ್ಟ್ ಇಯರ್ ಕಡಿಮೆ ಆಗೈತೆ ಸರ್ ಹೇಳ್ಬೇಕಂದ್ರೆ.
ಇಲ್ಲ ಇಲ್ಲ ಲಾಸ್ಟ್ ಇಯರ್ ಯಾಕೆ ಕಡಿಮೆ ಆಯ್ತು ಅಂದರೆ ಲ್ಯಾಂಡ್ ಪ್ಲಾನ್ ಸರ್ವೆ ಆಮೇಲೆ ಲೇಬರ್ ಕೊಟ್ಟರು, ಅದು ಕಡಿಮೆ ಆಗಿದೆ.
ಹ್ಞೂ ಸರ್, ಹ್ಞೂ ಸರ್.
ಇವಾಗ ಏನು ಇವಾಗ ಕೊಟ್ಟರೆ ಸರ್, ಈಗ ಎಷ್ಟು ನೀವು ಎಷ್ಟು ಕೇಳ್ತಾರೆ ಅಷ್ಟು ಕೊಡ್ತಾರೆ.
ಹಾಗಾಗಿ ಹಾಗಾಗಿ
ಈಗೇನು ಮಾರ್ಗದಾಳು ಅಂತೇಳಿ ಏನೋ
ಈ ಸಲನೂ
ರಿಯಲಿಸ್ಟಿಕ್
ಮಾಡಿದಾರಲ್ಲ.
ಹಾಗಾಗಿ ಅದನ್ನು ನಾವು ಸ್ವಲ್ಪ
ಸರ್, ಹೌದು, ಅದೇ ಗ್ಯಾಂಗ್ ಮ್ಯಾನ್ಸು. ಅದೇ ಅವ್ರದ್ದು ಇನ್ನೂ ತೊಗೊಂಡಿಲ್ಲ ಸರ್. ಈ ಸಲ ನಮಗೆ ಕೊಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಕಾಂಟ್ರಾಕ್ಟ್ ಮೇಲೆ ಜಾಸ್ತಿ ಇತ್ತು.
ಇಲ್ಲ ಇಲ್ಲ ಅದೇನಾಗಿದೆ ಸರ್, ಈಗ ಇದರಲ್ಲಿ ಏನು ಪಾಟ್ಹೋಲ್ಸು ಕೊಟ್ಟರು ಸರ್, ಆ ಗ್ರ್ಯಾಂಟಲ್ಲೇ ಕೊಡ್ರಿ ಅಂತಿದ್ರು.
ಹ್ಞೂ
ಈಗ ಔಟ್ಸೋರ್ಸು ಬೇರೆ ಮಾಡ್ತಾರೆ ಸರ್,
ಹ್ಞೂ
ಗ್ಯಾಂಗ್ ಬೇರೆ ಕೊಡ್ತಾರೆ.
ಪಾಟ್ಹೋಲ್ಸ್ ಗ್ರ್ಯಾಂಟ್ ಬಿಟ್ಟೆ ಬೇರೆ ಕೊಡ್ತಾರೆ ಸರ್.
ಹ್ಞೂ
ಹಂಗಾಗಿ ಪಾಟ್ಹೋಲ್ಸ್ಗೆ ಎಷ್ಟು ಗ್ರ್ಯಾಂಟ್ ಬೇಕೋ ಮ್ಯಾಕ್ಸಿಮಮ್ ಹೇಳ್ತಾರೆ ಸರ್, ನಿಮ್ಗೆ ಎಷ್ಟು ಬೇಕು ಅಷ್ಟು ಕೊಡಿ, ನಾವು ಕೊಡ್ತೀವಿ ಅಂತ ಹೇಳ್ಯಾರ ಸರ್.
ಹ್ಞೂ
ಸಿ ಮೊನ್ನೆ ಎಮ್ ಮಿನಿಸ್ಟರ್ ಅವರು ಹೇಳ್ಯಾರ, ಸಿ ಅವರು ಹೇಳ್ಯಾರ ಸರ್. ಇವ್ರು ರಿಯಲಿಸ್ಟಿಕ್ ಕೊಡ್ಬೇಕು ಸರ್.
ಈಗ ಆ ಥರ ಮಾಡಿದ್ದೀವಿ ಸರ್.
ಇವ್ರು ಏನು ಹೇಳಿ ಸರ್, ಒಂದು ಪಾಟ್ ಹೋಲ್ಸ್ ಅಂದರೆ
ಕೊಟ್ಟಿದ್ದೀವಿ ರಿಯಲ್ ಎಸ್ಟೇಟ್.
ಸಿ, ನಾನು ಒಂದು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ನಾನು ಏನೇ ಮಾಡಿದ್ರು ಬೈ ಮನಸ್ಪೂರ್ವಕವಾಗಿ ಮಾಡ್ತೀನಿ, ನಾನು ಹೃದಯಪೂರ್ವಕವಾಗಿ ಮಾಡ್ತೀನಿ, ಅರ್ಥ ಆಯ್ತಾ?
ರಿಯಲಿಸ್ಟಿಕ್ ಕೊಡ್ಬೇಕು ಸರ್.
ನಾನು ಒಬ್ಬ ಶಾಸಕ, ಒಂದು ಸರ್ಕಾರಕ್ಕೆ ಇಲ್ಲ ಇವ್ರಿಗೇನೋ ಪ್ರ ಮಾಧ್ಯಮದವ್ರಿಗೆ ತೋರಿಸ್ಬೇಕು, ಇಲ್ಲ ನಿಮ್ಮನ್ನು ಯಾರನ್ನೋ ಸಂತೈಸಕ್ಕೆ ಮೆಚ್ಚಕ್ಕಲ್ಲ. ಇನ್ನೊಬ್ಬರು ನಿಮ್ಮ ಸಿ ಮೇನ್ ರೋಡು ಪಾಟ್ ಹೋಲ್ಸಿಂದ ಒಂದು ಬೈಕು, ಯಾಕೆಂದರೆ ನನಗೆ ನಿಜವಾಗ್ಲೂ ಹೇಳ್ತೀನಲ್ಲ, ಓಡಾಡ್ಬೇಕಾದ್ರೆ ಆ ಹುಡುಗರು ಆ ಹೆಣ್ಮಕ್ಳೆಲ್ಲ ಕೂರಿಸ್ಕೊಂಡು ಆ ಸಣ್ಣ ಮಕ್ಳು ಕೂರಿಸ್ಕೊಂಡು ಗಾಡಿ ಓಡಾಡೋದು ನೋಡಿದ್ರೆ ಆಯಿತಾ, ಎಲ್ಲಿ ಬೀಳ್ತಾರೋ ಎಲ್ಲಿ, I can see their fate, ಅರ್ಥ ಆಯ್ತಾ? ಅದರದ್ದು ನನಗೆ ಬೇರೆ ತಾಲೂಕುಗಳು ಗೊತ್ತಿಲ್ಲ. ಈಗ ಅದಕ್ಕೆ ನಾನು ಈ ಟೆಂಡರ್ ಪ್ರೊಸೆಸಲ್ಲಿ ಕೂಡ ಈ ಸರಿ ನಾನು ಯಾವ ಕಾಂಟ್ರಾಕ್ಟರ್ಗಳಿಗೂ ಮರ್ಜಿಗೆ ಒಳಗಾಗಲ್ಲ. ನಾನು ತುಂಬ ಅಲ್ಲೆಲ್ಲ ಸ್ವಲ್ಪ ಟೀ ಬಿಸ್ಕೆಟ್ ಕೊಡಿಸ್ತೀನಿ. ನಾನು ಫಾರೆಸ್ಟಲ್ಲಿ ಕಾಯ್ತಾ ಇದ್ದಾರೆ, ಅದು ಫಸ್ಟ್ ಹೋಗಬೇಕು. ಇಲ್ಲಿ ಯಾರು ಇಲ್ಲಿ ಪ್ರೈವೇಟ್ ಮೀಟಿಂಗ್ ಇಲ್ಲಿ ಯಾರು ವೇಟ್ ಮಾಡೋದು ಬೇಡ.
ಇದೆ.
ಅಲ್ಲಿ ಅಲ್ಲಿ I will. So ನನಗೆ ಈಗ ಈಗ.